ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
ದಾವಣಗೆರೆ ಜಿಲ್ಲೆಯ ಮಧ್ಯ ಕರ್ನಾಟಕದಲ್ಲಿ ಸಂವಿಧಾನ ಸಂರಕ್ಷಣಾ ಬೃಹತ್ ಸಮಾವೇಶವನ್ನು ಇದೇ ಏಪ್ರಿಲ್ ಇಪ್ಪತ್ತಾರರಂದು ದಾವಣಗೆರೆ ಹೈಸ್ಕೂಲ್ ಮೈದಾನದಲ್ಲಿ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ದಲಿತ ಮುಖಂಡ ಹಾಗೂ ಸಂವಿಧಾನ ಸಂರಕ್ಷಣಾ ಸಮಿತಿ ವಕ್ತಾರರಾದ ಯಗ್ಗೇರಿ ರಂಗಪ್ಪ ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪೂರ್ವಭಾವಿ ಸಭೆಯಲ್ಲಿ ಉದ್ದೇಶಿಸಿ ತಿಳಿಸಿದ್ದಾರೆ. ಸಂವಿಧಾನ ಸಂರಕ್ಷಣಾ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೆ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸಂವಿಧಾನ ಸಂರಕ್ಷಣಾ ಸಮಿತಿ ಪದಾಧಿಕಾರಿಗಳಾದ ನಿಜಾಮುದ್ದೀನ್, ಕರಿಬಸಪ್ಪ, ಶಹಬಾನ್ ಸೇರಿದಂತೆ ಜಗಳೂರು ತಾಲೂಕಿನ ಪ್ರಗತಿಪರ ಮುಖಂಡರಾದ ವಕೀಲರಾದ ಆರ್ ಓಬಳೇಶ್, ಮಾನವ ಬಂಧುತ್ವ ವೇದಿಕೆ ಸಂಚಾಲಕರು ವಕೀಲರಾದ ಬಸವರಾಜ್, ದಸಂಸ ಸತೀಶ್, ಕುಬೇರಪ್ಪ, ಹನುಮಂತಪ್ಪ, ಇಂದ್ರಮ್ಮ, ಪಲ್ಲಗಟ್ಟೆ ಸುಧಾ ಸೇರಿದಂತೆ ರೈತ ಸಂಘದ ಮುಖಂಡ ಕುಮಾರ್ ಸೇರಿದಂತೆ ಮುಂತಾದವರು ಸಭೆಯಲ್ಲಿ ಹಾಜರಿದ್ದರು.
ಅಮಿತ್ ಶಾ ಆಗಲಿ, ಇಂಥವ್ರು ಯಾರು ಬರಲ್ಲ. ಅವ್ರು ಬೇರೆ ಬೇರೆ ಕಂಟ್ರಿಯಿಂದ ಕೊಡಿಸ್ತಾರೆ. ಯಾವ ಅಮ್ಮ ಅನಂತ್ ಕುಮಾರ್ ಹೆಗಡೆ ಅನ್ನೋನಿದ್ದ ಅಯೋಗ್ಯ ಸಂಸದ ಮತ್ತು ಮಾಜಿ ಮಂತ್ರಿ ಕೂಡ, ಅವನು ಹೇಳ್ತಿದ್ದ, ನಾವು ಆ ಸಂವಿಧಾನ ಬದಲಾವಣೆ ಮಾಡಿ ತಂದಿದ್ದೇವೆ ಅಂತ ಹೇಳಿ. ಹಾಗೆ ಹೊಸ ಸಂಸತ್ ಭವನ, ಹೊಸ ಸಂವಿಧಾನ ನಾವು ಇಂಟ್ರೊಡ್ಯೂಸ್ ಮಾಡ್ತೀವಿ ದೇಶಕ್ಕೆ ಅಂತ ಹೇಳಿ ಹೇಳಿದ್ರು. ಹಾಗೆ ಈಗ ಮಂಜುನಾಥ್ ಅವರು ಹೇಳ್ದಂಗೆ ಕೆಲವು ಸ್ವಾಮಿಗಳು ಯಾವ ಸಂವಿಧಾನ ನಮಗೆ ಗೌರವಿಸುತ್ತೋ, ನಮಗೆ ಸಂವಿಧಾನ ಗೌರವಿಸ್ತಕ್ಕಂಥ ಸಂವಿಧಾನ ನಮಗೆ ಬೇಕಾಗಿದೆ ಅಂತ ಹೇಳಿ. ಅಂದರೆ ಈ ದೇಶ ಪ್ರಜಾಪ್ರಭುತ್ವದ ನೆಲೆಯೊಳಗೆ ನಾವು ಆಲೋಚನೆ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಬಹುಜನ ಸಂಸ್ಕೃತಿ ಇರ್ತಕ್ಕಂಥ ದೇಶ ನಮ್ಮದು. ಆದರೆ ಇಲ್ಲಿ ಯಾರು ಯಾರು ಬಲಪಂಥೀಯರಿದ್ದಾರೆ, ಯಾರು ಕೋಮುವಾದಿಗಳಿದ್ದಾರೆ, ಯಾರು ಈ ದೇಶವನ್ನು ಒಡೆದಾಡ್ತಕ್ಕಂಥವ್ರಿದ್ದಾರೆ, ಅವರು ಈ ಆ, ಏನು ಬಹುಜನರನ್ನು ತುಳಿತಕ್ಕಂಥ, ಅವ್ರನ್ನ ಮೂಲೆಗುಂಪು ಮಾಡ್ತಕ್ಕಂಥ ಎಲ್ಲ ಪ್ರಯತ್ನಗಳನ್ನ ಮಾಡಲಿಕ್ಕಾಗಿ ಸಂವಿಧಾನವನ್ನು ಒಂದೊಂದೇ ಸಾರಿಗೆ ಒಂದೊಂದೇ ಸಾರಿಗೆ ಅದನ್ನು ಬಲಹೀನ ಮಾಡ್ತಕ್ಕಂಥ ಒಂದು ಕುತಂತ್ರವನ್ನು ನಡೆಸ್ತಾ ಇರ್ತಕ್ಕಂಥದ್ದು ಬಹಳ ಈ ದೇಶದ ದೊಡ್ಡ ದುರಂತ. ಆ ಹಿನ್ನೆಲೆಯೊಳಗೆ ಸ್ನೇಹಿತರೆ, ಇವತ್ತು ನಮ್ಮ ಸಂವಿಧಾನವನ್ನು ರಕ್ಷಣೆ ಮಾಡಿಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ಬಾಬಾ ಸಾಹೇಬರು ಒಂದು ವರ್ಷ ಹನ್ನೊಂದು ಹದಿನೆಂಟು ದಿನ ಹಗಲು ರಾತ್ರಿ ಕೂತು ರಚನೆ ಮಾಡಿದ ಸಂವಿಧಾನ ನಮ್ಮ ದೇಶ. ಇಂಥ ಒಂದು ಸಂವಿಧಾನವನ್ನ, ಆ ಸಂವಿಧಾನವನ್ನು ನಮ್ಮ ಯಾರು ಆರ್ಗನೈಸರ್ ಅನ್ನೋದು ಒಂದು ಪತ್ರಿಕೆ ಇದೆ, ಆರ್ ಎಸ್.
ಎಲ್ಲರೂ ಕೂಡ ಮತ್ತೆ ಬೇರೆ ಬೇರೆ ಜಾ ಬೇರೆ ಬೇರೆ ಸಂಸ್ಕೃತಿ ಎಲ್ಲರೂ ಕೂಡ ಒಪ್ಕೊಂಡಿರುವಂಥ ಪ್ರತಿಯೊಬ್ಬರು ಕೂಡ ಇವತ್ತು ನಾವು ಸೌಹಾರ್ದತೆಯಿಂದ ಬದುಕ್ತಾ ಇದ್ದೀವಿ ಅಂತಂದರೆ ಆ ನಮಗೆ ದೊಡ್ಡ ಶಕ್ತಿ ಅಂತಂದರೆ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನ. ಅವ್ರು ಏನು ಹೇಳ್ತಾರೆ, ಆ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ ಬರ್ದಿಲ್ಲ ಅವರು ಅಂತ ಹೇಳ್ತಾರೆ. ಆ ಮತ್ತೆ ನಾವು ಅಧಿಕಾರಕ್ಕೆ ಬಂದಿರೋದು ಸಂವಿಧಾನ ಬದಲಾಯಿಸೋಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಒಂದು ಸಮುದಾಯಕ್ಕೆ ಅಂತಂದರೆ ಬರೀ ಚಾಕ್ರಿ ಮಾಡ್ಕೊಂಡೇ ಬದುಕಬೇಕು. ಮೇಲ್ಜಾತಿಯವರಿಗೆ ನಾವು ಚಾಕ್ರಿ ಮಾಡ್ಕೊಂಡು ಬದುಕಿದ್ರೆ ಅದು.
ಅಂತ ಸಂವಿಧಾನ ಬೇಕು ಅವರಿಗೆ. ಯಾವ ಸಂವಿಧಾನ ನಮಗೆ ಸಮಾನತೆ, ಇವಾಗ ಎಲ್ಲರೂ ಕೂಡ ನಮಗೆ ಎಲ್ಲರಿಗೂ ಕೂಡ, ಯಾಕಂತಂದ್ರೆ ನಮ್ಮ ಸಂವಿಧಾನ ಪ್ರಿಯಾಂಬಲ್ ಹೇಳುತ್ತೆ, ಎಲ್ಲರಿಗೂ ಕೂಡ ಈ ದೇಶದಲ್ಲಿರುವಂಥ ಪ್ರತಿಯೊಬ್ಬರಿಗೂ ಕೂಡ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತೆಯಿಂದ ನಾವು ಹೇಗೆ ಬದುಕಬೇಕು ಅಂತೇಳಿ ಆ ವ್ಯಾಲ್ಯೂಸ್ ಅನ್ನು ಕೂಡ ಒಂದೊಂದೇ ಮುರಿಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನದಿಂದ ಅವರು ಆಶಯದ ಆಶಯವಾಗಿರುವಂಥ ಸಂವಿಧಾನದೆಡೆಗೆ ನಾವೆಲ್ಲರೂ ಕೂಡ ಹೋಗ್ಬೇಕಾಗಿದೆ. ಆ ಆಶಯದಲ್ಲೇ ಈ ಸಮಾವೇಶ ನಡೀತಾ ಇದೆ. ಆ ಸಮಾವೇಶಕ್ಕೆ ತಾವೆಲ್ಲರೂ ಕೂಡ ಬರಬೇಕು. ಈ ಸಮಾವೇಶ ಒಂದು ಈವೆಂಟ್ ಅಷ್ಟೇ ಅಲ್ಲ, ಅದಕ್ಕೆ ನಾವು ದಿನನಿತ್ಯ ಅವ್ರು ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ನನಗೆ ನೀವು ಓದ್ ನೋಡಬೇಕು ಅಂತ ಅಂದರೆ ನೀವು ಆಕಾಶದಲ್ಲೋ ಮತ್ತು ನನಗೆ ಪೂಜೆ ಮಾಡಿ ಅಲ್ಲೆಲ್ಲ ನೋಡೋಕೆ ಹೋಗಬೇಡಿ, ನನಗೆ ನೋಡಬೇಕು ಅಂತ ಅಂದರೆ ನೀವು ಪುಸ್ತಕದಲ್ಲಿ ನೋಡಿ, ನನಗೆ ನೋಡ್ಬೇಕಂತಂದರೆ ನೀವು ಸಂವಿಧಾನ ಓದಿ ಅಂತ ಹೇಳಿದ್ದಾರೆ. ಆ ಆಶಯ ನಾವು ಈಡೇರಿಸೋಕ್ಕಾಗದ್ರೂ ಕೂಡ ನಾವು ಓದುವಂಥರಾಗೋಣ, ನಾವು ಭಕ್ತಾದಿಗಳಾಗೋದು ಬೇಡ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಾಗೋಣ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು. ಸ್ವಾಭಿಮಾನಿಗಳು ಸಮಾಜಕ್ಕಾಗಿ ಬದುಕ್ತಾರೆ ಅಂತ ಹೇಳಿ ಇವತ್ತು ನಾವು ಸ್ವಲ್ಪ ಜನ ಕೂತ್ಕೊಂಡಿದ್ವಿ, ಆ ಸಮಾಜದ ಬಗ್ಗೆ ಕಳಕಳಿ ಉಳ್ಳವರು ನಾವು ಇಲ್ಲಿ ಕೂತ್ಕೊಂಡಿದ್ವಿ. ಖಂಡಿತ ನಿಜವಾಗ್ಲೂ ಕೂಡ ನಾವು ಸ್ವಾಭಿಮಾನಿಗಳೇ ಅಂತ ನಾವು ನಮಗೆ ನಾವು ಖಂಡಿತ ಹೇಳ್ಕೋಬಹುದು. ಒಂದೇನಂತಂದ್ರೆ ನಾವು ಏನು ಅವರು ಅಧಿಕಾರಕ್ಕೆ ಯಾವಾಗ ಬಂದರು, ಬಂದಾಗಿಂದ ಬರೇ ಏನಂತಂದ್ರೆ ಬರೀ ಸಂವಿಧಾನದ ಮೇಲೆ ದಾಳಿ ನಡೀತಾ ಇದೆ. ಯಾಕಂತಂದ್ರೆ ಆ ಸಂವಿಧಾನ ಈ ದೇಶದಲ್ಲಿ ಇರುವಂತಹ ನೂರ ನಲವತ್ತೈದು ಕೋಟಿ ಜನರಿಗೆ ಸಮಾನತೆ ಕೊಟ್ಟಿರುವಂತಹ ಸಂವಿಧಾನ ಅವರು ಬದಲಾಯಿಸಿಕೊಳ್ತಾ ಇದ್ದಾರೆ ದಿನನಿತ್ಯ. ಯಾವ ಸಂವಿಧಾನ ಇವತ್ತು ನಾನು ಎಲ್ಲರ ಜೊತೆ ನಾನು ಸರಿಸಮಾನವಾಗಿ, ಇವಾಗ ನಾನು ಒಂದು ಮಹಿಳೆ ಅಂತ ಹೇಳಿ ಪುರುಷರಷ್ಟು ನಾನು ಸರಿಸಮಾನವಾಗಿ ಇವತ್ತು ನಾನು ಕುತ್ಕೊಳ್ತಾ ಇದ್ದೀನಿ ಅಂತ ಅಂದ್ರೆ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನ, ಆ ಸಂವಿಧಾನ ನನಗೆ ಎಲ್ಲರೂ ಸರಿಸಮಾನವಾಗಿ ಕೂತ್ಕೊಳ್ಳುವಂಥದ್ದು ಮಾಡಿದೆ. ಯಾವ ಮನುಧರ್ಮಶಾಸ್ತ್ರ ಹೆಣ್ಣು ಬರೇ ಭೋಗದ ವಸ್ತು, ನನಗೆ ಬೇಕು ಅನ್ನೋ ಟೈಮಲ್ಲಿ ನಾನು ಬಳಸ್ಕೋಬೇಕು, ಹೆಣ್ಣು ಅಂತ ಅಂದರೆ ಬರೇ ಮಕ್ಕಳಿಗೆ ಹೇರುವಂಥ ಯಂತ್ರ, ಅವರು ಸ್ವಾತಂತ್ರ್ಯಕ್ಕೆ ಅರ್ಹರಲ್ಲ ಅಂತ ಹೇಳಿರುವಂಥ ಆ ಮನುಧರ್ಮಶಾಸ್ತ್ರಕ್ಕೆ ವಿರೋಧವಾಗಿ ಬಾಬಾ ಸಾಹೇಬ್ ಏನು ಹೇಳ್ತಾರಂತಂದರೆ, ಯಾವುದೇ ಸಮುದಾಯ ಅಭಿವೃದ್ಧಿ ಕೊಡಬೇಕು, ಅಭಿವೃದ್ಧಿ ಆಗಿದೆ ಅಂತ ಹೇಳ್ಬೇಕಂತಂದ್ರೆ ಅಲ್ಲಿರುವಂಥ ಆ ಮಹಿಳೆಯ ಸ್ಥಿತಿಗತಿ ಮೇಲೆ ನಾನು ಅಳೆಯುತ್ತೇನೆ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಇವತ್ತು ನಾವೆಲ್ಲರೂ ಕೂಡ ಎಲ್ಲ ಸಮುದಾಯದ ಈ ದೇಶದಲ್ಲಿ ಇರುವಂಥ ಆರು ಸಾವಿರಕ್ಕೂ ಹೆಚ್ಚು ಇರುವಂತಹ ಜಾತಿಗಳು.
ಪ್ರಗತಿಪರ ಚಿಂತಕರು, ಕಾರ್ಮಿಕರು, ದಲಿತರು, ರೈತ ರೈತರು ಎಲ್ಲರೂ ಸಂವಿಧಾನ ಪ್ರಿಯರು, ಅಂಬೇಡ್ಕರ್ ವಾದಿಗಳು. ಅನಿವಾರ್ಯವಾಗಿ ನಾವು ಇದನ್ನ ಇಂಥ ಪಡೆಯನ್ನು ಕಟ್ಟಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ ಅಂತಕ್ಕಂಥ ಮಾತನ್ನು ನಾನು ಈ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತೇನಾಗಿದೆ ಅಂತಂದರೆ, ಇವತ್ತು ಎಲ್ಲ ರಾಜಕೀಯ ಪ್ರಮುಖವಾಗಿರ್ತಕ್ಕಂಥವ್ರು ಯಾರೋ ಒಬ್ಬ ಸಣ್ಣ ಪುಟ್ಟ ಯಾರೋ ಹೇಳ್ತಾ ಇಲ್ಲ. ಇವತ್ತು ಈ ಏನು ನಮ್ಮನ್ನು ಆಳ್ತಕ್ಕಂಥ ಸರ್ಕಾರದ ಇರ್ತಕ್ಕಂಥವ್ರು ಈ ಸಂವಿಧಾನದ ಬಗ್ಗೆ ಅಪಮಾನ ಮಾಡ್ತಕ್ಕಂಥದ್ದು. ಈ ಸಂವಿಧಾನ ಸರಿ ಇಲ್ಲ, ನಾವು ಇನ್ನೊಂದು ಸಂವಿಧಾನ ತರ್ತೀವಿ ಅನ್ನೋಂಥದ್ದು, ನಾವು ಬಂದಿರೋದೇ ಸಂವಿಧಾನವನ್ನು ಬದಲಾವಣೆ ಮಾಡ್ ಮಾಡ್ತೀವಿ ಅನ್ನೋಂಥ ಮಾತುಗಳು ಆಡೋದು. ಇವತ್ತು ಈ ನಾಡಿನ ಪ್ರಮುಖವಾಗಿರ್ತಕ್ಕಂಥ ಒಂದು ಮಠ ಯಾವ ಉಡುಪಿ ಮಠದ ಶ್ರೀಗಳು ಹೇಳ್ತಾರೆ, ನಮ್ಮನ್ನು ಕೂಡ ಒಪ್ಪುವಂಥ ಸಂವಿಧಾನ ನಮಗೆ ಬೇಕು ಅಂತ ಹೇಳ್ತಾರೆ ಅಂತಂದ್ರೆ, ಇದನ್ನು ಈಗ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಯಾರು ಒಪ್ಪಿಲ್ಲ. ಈ ದೇಶದ ಪ್ರತಿಯೊಬ್ಬರನ್ನು ಕೂಡ ಸಮಾನತೆಯನ್ನು, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಕೊಟ್ಟಿರ್ತಕ್ಕಂಥ ಸಂವಿಧಾನ ಪ್ರಪಂಚದಲ್ಲಿ ಯಾವುದಾದ್ರೂ ಇದ್ದರೆ ಅದು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇಂಥ ಸಂವಿಧಾನವನ್ನೇ ಇವತ್ತು ಜರಿದು ಮಾತನಾಡ್ತಾ ಇದ್ದಾರೆ ಅಂತಂದರೆ, ನಾವೆಲ್ಲರೂ ಕೂಡ ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಇದ್ವಿ, ನಾವು ಸಂವಿಧಾನದ ಪೂರ್ವದಲ್ಲಿ ನಾವು ನಾವು ಯಾವ ರೀತಿಯಲ್ಲಿ ಇದ್ವಿ, ಇವತ್ತು ನಾವು ಯಾವ ರೀತಿಯಲ್ಲಿ ಬದುಕ್ತಾ ಇದ್ದೀವಿ ಅನ್ನೋಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಈಗ ಇವತ್ತು ನಮಗೆ ಎಲ್ಲ ಸೌಲಭ್ಯಗಳು ಸಿಕ್ಕರೂ ಕೂಡ ನಾವೆಲ್ಲೋ ಒಂದು ಕಡೆ ಅಪಮಾನ ಮಾಡಿದ್ರು ಕೂಡ ನಮ್ಗೆ ಏನು ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಇದ್ದರೆ ಮುಂದೊಂದಿನ ಏನು ಬೇಕಾದರೂ ಆಗ್ಬೋದು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಮೊನ್ನೆ ಏನು ಪ್ರಯಾಗ್ರಾಜ್ನಲ್ಲಿ ಏನು ನಡೀತಾ ಇತ್ತು ಕುಂಭಮೇಳ, ಆ ಸಂದರ್ಭದಲ್ಲಿ ಒಬ್ಬ ಮಠಾಧೀಶರು ಹೇಳ್ತಾರೆ, ನಾವು ಕೂಡ ಐದು ನೂರ ಒಂದು ಪುಟದ ಒಂದು ಸಂವಿಧಾನವನ್ನು ನಾವು ಬರೆದಿದ್ದೀವಿ ಈಗಾಗಲೇ, ಅದನ್ನು ನಾವು ಏನು ಏನು ಕುಂಭಮೇಳದ ಸಂದರ್ಭದಲ್ಲಿ ಅದನ್ನು ಜಾರಿ ಮಾಡ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ರು. ಇದನ್ನ ನಾವು ಸಹಿಸ್ಕೊಂಡು ಕೂಡ ಸುಮ್ಮನೆ ಕೂತ್ಕೊಂಡ್ರೆ ಇನ್ನು ಏನೆಲ್ಲ ಮಾತಾಡ್ತಾರೆ ಅಂತಕ್ಕಂಥದ್ದನ್ನು ನಾವು ಮತ್ತೆ ಇನ್ನೇನು ಇದು ಮಾಡೋದು ಬೇಡ. ಹಾಗಾಗಿ ಸಂವಿಧಾನದ ಬಗ್ಗೆ ನಾವೆಲ್ಲರೂ ಜಾಗೃತರಾಗಬೇಕು. ಪ್ರತಿಯೊಬ್ಬರಿಗೂ ಇದರ ಸಂವಿಧಾನದ ಅರಿವನ್ನು ಮೂಡಿಸ್ಬೇಕು. ಯಾರಾದರೂ ಸಂವಿಧಾನದ ಬಗ್ಗೆ ಮಾತಾಡೋದಾದ್ರೆ ಎಚ್ಚರ ಇರಬೇಕು ಅವರಿಗೆ. ಅಯ್ಯೋ, ಇದು ಸಂವಿಧಾನದ ಬಗ್ಗೆ ನಾವೇನಾದರೂ ಮಾತಾಡಿದ್ರೆ ನಮ್ಮನ್ನು ಏನು ಬೇಕಾದ್ರೂ ಮಾಡೋಂಥ ಒಂದು ಪಡೆ ಇದೆ ಅಂತಕ್ಕಂಥ ಒಂದು ಎಚ್ಚರ ಅವ್ರಿಗೆ ಆಗಬೇಕು, ಭಯ ಅವ್ರಿಗೆ ಬರಬೇಕು. ಆ ರೀತಿಯಲ್ಲಿ ನಾವು ಆರ್ಗನೈಸ್ ಆಗಬೇಕು ಆಗಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಇಂಥ ಒಂದು ಸಮಾರಂಭದಲ್ಲಿ ಭಾಗವಹಿಸಬೇಕಾಗಿದೆ. ಭಾಗವಹಿಸಿ.
ಇದರಲ್ಲಿ ಬರೀ ಯಾವುದು ಜಾತಿ, ಯಾವುದು ಧರ್ಮ, ಯಾವುದು ಭೇದ ಭಾವ ಯಾವುದೂ ಇಲ್ಲ. ಯಾಕಂದರೆ ಸಂವಿಧಾನ ಎಲ್ಲರಿಗೆ ಒಂದು. ಅದಕ್ಕೋಸ್ಕರ ಈ ಪಡೆ ಈ ಸಮಾವೇಶ ನಂತರ ನಾವು ಕಟ್ಟಬೇಕಂತ ವಿನಂತಿ ಮಾಡ್ತಿದ್ದೀವಿ. ಸೊ ಇದು ಒಂದು ವಿಷನ್ ಇಟ್ಕೊಂಡಿದ್ದೀವಿ ನಾವು. ಬರೋದು ಇಪ್ಪತ್ತೇಳು ತನಕ ನಮ್ಮ ರಾಜ್ಯದಲ್ಲಿ ಸಂರಕ್ಷಕರಾಗಿ ಆ್ಯಕ್ಟಿವ್ ಆ್ಯಕ್ಟಿವಿಸ್ಟ್ ಅಂತ ನಾವು ಪಡೆ ಕಟ್ಟೋಕ್ಕೆ ಒಂದು ಲಕ್ಷ ಜನರಿಗೆ ನಾವು ಆ್ಯಕ್ಟಿವ್ ಕಾರ್ಯಕರ್ತರಂತ ನಾವು ನಿರ್ಧಾರ ತಗೊತಾ ಇದ್ದೀವಿ. ಆ ಸಂದರ್ಭದಲ್ಲಿ ಇದು ಫಸ್ಟ್ ಹಂತ ನಮ್ಮದು. ಈ ಸಮಾವೇಶಕ್ಕೆ ಹತ್ತು ಸಾವಿರ ಜನರು ನಮ್ಮ ಆ್ಯಕ್ಟಿವಿಸ್ಟ್ ಡೈಲಿ ಅವ್ರ ಸಮಯ ಒಂದು ಗಂಟೆ ಆದರೂ ಡೈಲಿ ಸ ಈ ಸಂವಿಧಾನ ಉಳಿಯೋಕ್ಕೋಸ್ಕರ ಅವ್ರು ಕೊಡಬೇಕಂತ ನಾವು ವಿನಂತಿ ಮಾಡ್ತೀವಿ. ಅವರು ಆ ನಂತರ ಒಂದು ಪಡೆ ಕಟ್ಟೋಕ್ಕೆ ಇದು ಮಾಡ್ತಾಯಿದ್ದೀವಿ. ನೀವು ನೋಡ್ದಂಗೆ ಈಗ ಈ ಸಂದರ್ಭ ಹೇಗಾಗ್ತಾ ಇದೆ ಅಂದರೆ, ಹಲವು ಈ ಸಂವಿಧಾನಕ್ಕೆ ಮುಟ್ಟಿ ಮುರಿಯೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಸಂವಿಧಾನ ತೆಗೆ ಹಾಕೋಕ್ಕೆ ಇವರು ಬಯಸ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ಬಾಬಾ ಸಾಹೇಬ್ ಕೊಟ್ಟಿರೋದು ಒಂದು ಕೊಡುಗೆ ನಮ್ಮ ಬರುವ ಪೀಳಿಗೆ ಅದು ಸಿಗ್ತದೇನಿಲ್ಲ ಅಂತ ಈಗ ನಾವು ಕಷ್ಟದಲ್ಲಿ ಆಗಿದ್ದೀವಿ.